ಎಲ್ಲ ನನ್ನ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಟೂ ತೌಸಂಡ್ ಟ್ವೆಂಟಿ ಫೈವ್ ಕೊತ್ತಂಬರಿ ಹೆಂಗೆ ಹಾಕಬೇಕು ಹೊಸ ವಿಡಿಯೋ ಮಾಡತ್ತನ್ರಿ. ಯಾಕಂದ್ರೆ ಎಲ್ಲ ಹಳೆ ವಿಡಿಯೋ ನೀವು ನೋಡಿರ್ಬೋದು, ಹುಡುಕ್ಯಾರ ಜಲ್ದಿ ಸಿಗುದಿಲ್ರಿ. ಹಿಂಗಾಗಿ ಹೊಸ ವಿಡಿಯೋ ಮಾಡಿ ಹಾಕತ್ತನು. ಮತ್ತು ಈಗೆಲ್ಲ ಕೊತ್ತಂಬರಿ ರೇಟ್ ಹತ್ತವ್ರಿನ್ನ ಕೊತ್ತಂಬರಿ ಹಾಕಿ ಬೆಳ್ಕೋರಿ, ಚಂದ ಲಾಭ ತಕ್ಕೋರಿ ಅಂತ ಹೇಳಿ ವಿಡಿಯೋ ಮಾಡತ್ತನ್ರಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದ್ರೂ ಹೊಸಬ್ರಾಗಿದ್ದೀರಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮಾಡ್ಕೊಂಡವ್ರು ಓಕೆ, ಮಾಡ್ಕೊಳ್ದ ಮಾಡ್ಕೊಂಡು ನಾ ರೈತಗೆ ಹಾಕುವಂಥ ವಿಡಿಯೋ ನೋಡ್ತಾ ಇರಿ ಅಂತ ಹೇಳಿ ಈ ವಿಡಿಯೋ ಶುರು ಮಾಡ್ತೇನೆ. ನೋಡ್ರಿ ರೈತ ಬಂದೆ ಒಂದು ಎಕರೆದ ಲೆಕ್ಕ ಹೇಳ್ತೇನೆ ರೀ ನಿಮ್ಗೆ ನಾನು. ಅದ್ರ ತಕ್ಕಂಗೆ ನೀವು ಹತ್ತು ಗುಂಟೆನೂ ಮಾಡ್ಕೋಬಹುದು, ಅರ್ಧ ಎಕರೆನೂ ಮಾಡ್ಕೋಬಹುದು, ನಿಮ್ದು ಎಷ್ಟೈತೆ ಅಟ್ರಂಗ. ನಲ್ವತ್ತು ಗುಂಟೆ ನಾವು ಮಾಡ್ಕೋಬೇಕಾರ ಒಂದು ಎಕರೆ ಮಾಡ್ಬೇಕಾದ್ರೆ ನಾವು ಯಾವಾಗಲೂ ನೆಲ ಹದ ಮಾಡಬೇಕು, ಕಸ ಇದ್ರೂ ಎರಡು ಸಲ ರೂಟ್ರ್ ಹೊಡ್ಕೋಬೇಕು, ಸರಿ ಸಮ ಲೆವೆಲಿಂಗ್ ಮಾಡ್ಕೋಬೇಕು ಚಂದಂಗಿ ಅಂತ ನಾವು ಕೊತ್ತಂಬರಿ ಹಾಕಬೇಕು. ನಾ ಹೇಳೋದು ಬೇಕಾಗಿಲ್ಲ, ನಿಮಗೆಲ್ಲ ಗೊತ್ತೈತಿ ಉಳುಮೆ ಹೆಂಗೆ ಮಾಡ್ಬೇಕು ಅಂತ. ಲೆವೆಲಿಂಗ್ ಆದ ಬಳಿಕ ಫಸ್ಟ್ ಏನು ಮಾಡ್ಬೇಕ್ರಿ, ನಾವು ಬೀಜ ಚೆಲ್ಲಬೇಕು, ಕೊತ್ತಂಬರಿ ಬೀಜ ಚೆಲ್ಲಬೇಕು. ಕೊತ್ತಂಬರಿ ಬೀಜ ಚೆಲ್ಲುವ ಹೊತ್ನ್ಯಾಗ ಚಂದ ಹುಷಾರದಿಂದ ಚೆಲ್ರನ ಎಲ್ಲ ಹೊಲ ತುಂಬ ಆಗ್ತಾವ್ರಿ. ಭಾಳ ದಿವಸ ಆಗೈತಿ ರೂಟ್ರ್ ಹೊಡೆದ ನಾವು ಚೆಲ್ಲಾಗತ್ತೀವು, ಗಾಳಿ ಏನಾಗ್ತಾವ್ರಿ, ಒಂದು ಕಡೆ ಹಾರ್ತಾವು, ಒಂದು ಕಡೆ ಹೋಗ್ತಾವು, ಸರಿಯಾಗಿ ಮಣ್ಣಾಗ ಮಿಕ್ಸ್ ಆಗೋದು. ಒಂದು ಎರಡು ದಿವಸ ಮೊದಲು ನೀವು ರೂಟ್ರ್ ಹೊಡೆದಿರಿ ಅಂದ್ರೆ ಬೀಜ ಕರೆಕ್ಟಾಗಿ ಆ ಗ್ಯಾಪ್ದಾಗೆಲ್ಲ ಸಿಗ್ತಾವು ಮತ್ತು ಕರೆಕ್ಟಾಗಿ ನೀವು ಹಾಕಿದಲ್ಲಿ ಕೊತ್ತಂಬರಿ ಬರ್ತದೆ. ಒಂದು ಎಕರೆಗೆ ಕೊತ್ತಂಬರಿ ಬೀಜ ಎಷ್ಟು ಹತ್ತಾವು ನೋಡ್ರಿ ರೈತ ಬಂದವ್ರೆ, ಒಂದು ಎಕರೆಗೆ ನಲ್ವತ್ತು ಗುಂಟೆ, ಒಂದು ಗುಂಟೆಗೆ ಒಂದು ಕಿಲೋ ಲೆಕ್ಕರೆ ಅಂದ್ರೆ ನಲ್ವತ್ತು ಗುಂಟೆಗೆ ನಲ್ವತ್ತು ಕಿಲೋ ನಾವು ಕೊತ್ತಂಬರಿ ಬೀಜ ಹಾಕೋದ್ರಿ ಸರ್. ನಲ್ವತ್ತರ ತೆಳಗೆ ಹಾಕಿರಿ ಅಂದ್ರೆ ಭಾಳ ಸರಳಾಗ್ತತಿ ಮತ್ತು ಕೊತ್ತಂಬರಿ ಹುಟ್ಟುದಿಲ್ರಿ. ನಲ್ವತ್ತು ಹಾಕಬೇಕು, ಇಲ್ಲ ಸ್ವಲ್ಪ ನಮಗೆ ದಟ್ಟ ಬೇಕಪ್ಪ ಅಂದ್ರೆ ಅಂದ್ರೆ ಕರೆಕ್ಟ್ ಐವತ್ತು ಕಿಲೋದಾಗ ನಿಮಗೆ ಒಂದು ಎಕರೆ ಕೊತ್ತಂಬರಿ ಕ್ಲಿಯರ್. ಕೊತ್ತಂಬರಿ ರೇಟ್ ಏನೈತ್ರಿ ಈಗ ನೋಡ್ರೆ, ಒಂದು ಕಡೆ ನೂರು ರೂಪಾಯಿ ಐತಿ, ಇನ್ನೊಂದು ಕಡೆ ನೂರ ಹತ್ತು ಐತಿ. ನಾನು ನೂರು ರೂಪಾಯಿದಂಗೆ ತಂದನ್ರಿ. ಅದಕ್ಕೆ ಕೊತ್ತಂಬರಿ ಬೀಜ ಸ್ವಲ್ಪ ಹೆಚ್ಚ ಕಮ್ಮಿ ಆಗ್ತಿರ್ತೈತಿ, ಆದ್ರೆ ನೂರು ರೂಪಾಯಿ ನೂರ ಹತ್ತು ಇಟ್ರೊಳಗೆ ಓಡಾಡ್ತಿರ್ತೈತಿ. ಮತ್ತು ಇದನ್ನ ಬಿಟ್ಟು ನೀವು ಚೈನಾ ಬೀಜ ಹಾಕೋತನಂದ್ರೂ ನೀವು ಚೈನಾ ಹಾಕ್ಬೋದು, ಅದು ಮಾರಾಗತೈತಿ. ಈಗ ಏನು ಬೀಜ ಅಂದ್ರೆ ಗುಂಟೂರು ಹೆಬ್ರಿಡ್ ಬೀಜ ರೀ. ಗುಂಟೂರು ಹೆಬ್ರಿಡ್ ಬೀಜ ನೂರ ಹತ್ತು ರೂಪಾಯಿ ಅದಾವು, ತೊಗೊಂಬರ್ರಿ ಹಾಕ್ರಿ. ಎಷ್ಟಾದ್ರಿ ಒಂದು ಎಕರೆಗೆ ನಲ್ವತ್ತರಿಂದ ಐವತ್ತು ಕಿಲೋ ನೀವು ಯೂಸ್ ಮಾಡ್ಬೋದು. ಇದಲ್ದ ನಾವು ಯಾವುದೇ ಗೊಬ್ಬರ ಹಾಕಲ್ರಿ. ಇದು ಗೊಬ್ಬರ ನೋಡ್ರೆ ಒಂದು ಹತ್ತು ಇಪ್ಪತ್ತಾರು ಹಾಕ್ಬೋದು, ಇನ್ನೊಂದು ಡಿ ಎ ಪಿ ಹಾಕ್ಬೋದು, ಇನ್ನೊಂದು ಹದಿನೇಳು ಹದಿನೇಳು ಹಾಕ್ಬೋದು, ಇನ್ನೊಂದು ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಹಾಕ್ಬೋದು. ನಮ್ಮ ಹೊಲ ಹೆಂಗೈತಿ ಅದರ ತಕ್ಕಂಗೆ ನಾವು ಹೆಚ್ಚ ಕಮ್ಮಿ ಮಾಡಿ ನಾವು ಹಾಕೋಬಹುದು. ಒಂದು ಎಕರೆಗೆ ಒಂದು ಚೀಲ ಲಾಟಪ್ ಒಂದು ಎಕರೆಗೆ ಒಂದು ಚೀಲ, ಅದು ಒಂದು ಎಕರೆಗೆ ಒಂದು ಚೀಲ ಡಿ ಎ ಪಿ ಆಗಲಿ ನೀವು ಇನ್ನೂ ಯಾವುದೇ ಬೇರೆ ಹಾಕ್ತಿದ್ರೂ ನೀವು ಹಾಕುವಂಥ ವಿಧಾನ ಏನಿದ್ರೆ ಅದನ್ನು ಸರಿಯಾಗಿ ಹಾಕಬೇಕು. ಇಲ್ಲಿ ನೀವೆಲ್ಲ ನಾ ಹಾಕೋದು ನೋಡಾತ್ತೀರಿ. ಈ ರೀತಿ ಹಾಕೊಂಡ್ರೆ ಒಂದು ಎಕರೆಗೆ ಕರೆಕ್ಟ್ ಒಂದು ಚೀಲ ಡಿ ಎ ಪಿ ಬರ್ತೈತಿ. ಇಲ್ಲ ಬ್ಯಾರೆ ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಯಾವ್ದಾರ ಒಂದು ಇದನ್ನು ಹಾಕೊಂಡ ಬಳಿಕ ಇದಕ್ಕೆ ಕೂರಿಗೆಲೆ ಏನು ಮಾಡ್ಬೇಕ್ರಿ, ಸರಿಯಾಗಿ ಹೊಡಿಬೇಕು. ನಾವು ಕೂರಿಗೆ ಉಪಯೋಗ ಮಾಡೋದ್ರಿಂದ ಕರೆಕ್ಟಾಗಿ ಬೀಜ ಮತ್ತು ಗೊಬ್ಬರ ಎರಡೂ ಏನಾಗ್ತದ್ರಿ ಸರಿಯಾಗಿ ಮಿಕ್ಸ್ ಆಗ್ತದೆ. ಸರಿಯಾಗಿ ಮಿಕ್ಸ್ ಆಗ್ತೈತಿ. ನಾವು ಇದನ್ನ ಕರೆಕ್ಟಾಗಿ ಕ್ಲಿಯರ್ ಹೊಡಿಬೇಕ್ರಿ. ಇಲ್ಲಿ ಹೊಡೆದು ನಿಮ್ಗೆ ತೋರ್ಸಾತೇನೆ ನಾನು. ಇವೆಲ್ಲ ಮುಚ್ಚಿದ ಬಳಿಕ ದಂಡಿ ಮುಂಡಿ ನೀವು ತಲೆಮಾರೋದು ಹಾಕೊಂಡು ನಿಮಗೆ ಬೇಕಂದಲ್ಲಿ ನೀವು ಕಾವಲಿ ಕೊರ್ಕೊರಿ. ಬೇಕಂದಲ್ಲಿ ಕಾವಲಿ ಕೊರ್ಕೊಂಡ ನಾವು ನೀರ ಪೂರ ಐದರ ಮೋಟ್ರ್ ಇದ್ರೆ ಹತ್ತರ ಮೋಟ್ರ್ ಇದ್ರೆ ಡಕ್ಕನೆ ಬಿಡುವಂಗಿಲ್ಲ. ಬಿಟ್ರೆ ಏನಾದ್ರಿ ಭಾಳ ಸ್ಪೀಡ್ ಆಗ್ತೈತಿ. ಯಾರ ಹೊಲ ಡೌನಲ್ಲಿ ಇರ್ತೈತಿ, ಯಾರ ಹೊಲ ಲೆವೆಲಿಂಗ್ ಇರ್ತೈತಿ. ಇದು ಕಾಳೆಲ್ಲ ಏನು ಮಾಡ್ತಾವ್ರಿ, ಪೂರ ಹರ್ಕೊಂಡ ಒಂದೇ ದಾಡಿ ಹೋಗಿ ನಿಲ್ತಾವ. ಅದಕ್ಕೆ ನೀವು ಐದರ ಮೋಟ್ರ್ ಬಿಡ್ತಿದ್ರು ಅರ್ಧ ಬಿಡುದ್ರಿ, ಅರ್ಧ ನೀವು ಬೇರೆ ಕಡೆ ತಿರೋರು. ನೀರು ಕಮ್ಮಿ ಇಟ್ಕೋರಿ. ಪೈಲಾ ನೀರೊಂದು ಚಂದಂಗಿ ಹಾಸ್ರಿ. ಪೈಲಾ ನೀರು ನಾವು ಚಂದಂಗಿ ಹಾಸಿದ್ವು ಅಂದ್ರೆ ಬೀಜ ಅಲ್ಲಿದಲ್ಲಿ ಉಳಿದಿರ್ತಾವ, ಕರೆಕ್ಟಾಗಿ ನಮ್ಮ ಕೊತ್ತಂಬರಿ ಚಂದಂಗಿ ಎದ್ದು ಬರ್ತೈತಿ. ಇದನ್ನ ಹಾಸ್ಕೊಂಡ ಕರೆಕ್ಟಾಗಿ ಇಪ್ಪತ್ನಾಲ್ಕು ತಾಸು ಒಳಗೆ, ಎಲ್ಲರೂ ಹೇಳ್ತಾರೆ ಇಪ್ಪತ್ನಾಲ್ಕು ತಾಸು ಒಳಗೆ ಅದಕ್ಕೆ ಔಷಧ ಬಡ್ಕೋಬೇಕು. ಇಪ್ಪತ್ನಾಲ್ಕು ತಾಸು ಒಳಗೆ ಔಷಧಿ ಎದಕ್ಕೆ ಬಡಿಬೇಕು? ಇಪ್ಪತ್ನಾಲ್ಕು ತಾಸು ಒಳಗೆ ಔಷಧಿ ಬಡ್ದಿವಿ ಅಂದ್ರೆ ಈಗ ಹಬ್ಬಗಸ ಆಗಲಿ, ಕಾಂಗ್ರೆಸ್ ಕಸ ಆಗಲಿ, ಇನ್ನುಳಿದ ಯಾವ್ದು ಹಾಲ್ಗಸ ಆಗಲಿ, ಈ ಕಸಗಳು ಏನಾಗ್ತಾವ ನಿಂತು ಬಿಡ್ತಾವ. ಒಂದು ತಿಂಗಳದಾಗ ಕೆಲಸ ಇಲ್ಲದ್ರು ಏಕದಮ್ ಅಲ್ಲೇ ತಲೆ ಮೇಲೆ ಬಡ್ದಂಗೆ ಆಗ್ತೈತಿ, ಕಸ ಭಾಳ ಕಮ್ಮಿ ಇಳ್ತೈತ್ರಿ. ನೀವು ಅದನ್ನ ಜರ ಹೊಡ್ಕೊಲಿಲ್ಲ ಕಸದ ಔಷಧ ಯಾವ್ದಂದ್ರೆ ಅಟ್ರಾ ಜನ ಹೊಡ್ರಿ, ನಿಮ್ಗೆ ಸೈಡ್ ಯಾವ್ದು ಕೊಡ್ತಾರ ಅದನ್ನ ತೊಗೊಂಡು ಕೇಳಿ ಹೊಡ್ಕೊಳ್ರಿ. ಹೊಡೆದಿವಿ ಅಂದ್ರೆ ನಮ್ದು ಒಂದು ತಿಂಗಳದಾಗ ಕಸ ಸರಿಯಾಗಿ ಬರೋದಿಲ್ಲ. ಅಂದಾಗ ನಮ್ಮ ಕೊತ್ತಂಬರಿ ಚೆನ್ನಾಗಿ ಅದು ಬರ್ತದೆ. ಅಚಾನಕ ಬಂದ್ರೂ ಎಲ್ಲಾರ ಟೋಚ ಹೊಡೆದ ಎಲ್ಲಾರ ಒಂದು ಸ್ವಲ್ಪ ಇದ್ರೆ ತೆಗಿಬೋದು. ಆಯ್ತು ರೈತ ಬಂದ್ರೆ. ಆದ್ರೆ ನೀರು ಹಾಸಿದ ಇಪ್ಪತ್ನಾಲ್ಕು ತಾಸು ಅಂತಾರ್ರಿ. ನೀರು ಹಾಸಿದ್ಕೊಂಡು ಹೊಡ್ಯಾಕ ಬರೋದಿಲ್ಲ. ಇಪ್ಪತ್ನಾಲ್ಕು ತಾಸದಾಗ ನಾವು ಒಂದು ಎಕರೆಗೆ ಪೂರಾ ಕಂಪ್ಲೀಟ್ ನೀರು ಹಾಸಕ್ಕೆ ಆಗೋದಿಲ್ಲ. ಕರೆಂಟ್ ಹೋಗ್ತಾವು ಬರ್ತಾವು ಉಳಿತೈತಿ, ಏನರ ಆಗ್ತೈತಿ. ಇಪ್ಪತ್ನಾಲ್ಕು ತಾಸು ಮ್ಯಾಗ ಸ್ವಲ್ಪ ಆದ್ರೂ ನಡಿತೈತಿ. ಭಾಳ ಮೂವತ್ತಾರು ತಾಸು ಅದು ಒಯ್ಯೋಂಗಿಲ್ಲ. ಅಷ್ಟ್ರೊಳಗೆ ನಾವು ಕಸದ ಔಷಧಿ ಹೊಡ್ಕೋಬೇಕು. ಕಸದ ಔಷಧಿ ಹೊಡ್ಕೊಂಡು ನಾಲ್ಕೈದು ದಿವಸ ಆದ ಬಳಿಕ ಇನ್ನೊಂದು ಹುಳಿ ನೀರತ್ತ ಬಿಡ್ಬೇಕು. ಇನ್ನೊಂದು ನೀವು ಹುಳಿ ನೀರತ್ತ ಬಿಟ್ಟಾಗ ಆವಾಗ ಎಲ್ಲ ತಂಪು ಹಿಡ್ಕೊಂಡ ಕಾಳು ಉಬ್ಬಾಕ ಚಾಲೂ ಮಾಡ್ತಾವು, ಮೆಳಿ ಕೊಡ್ಯಾಕ ಚಾಲೂ ಮಾಡ್ತೈತ್ರಿ. ನನಗೆ ತಿಳಿದ ಪ್ರಕಾರ ಎಂಟರಿಂದ ಹತ್ತು ದಿವಸ ರೀ, ಹತ್ತ ಹನ್ನೆರಡು ದಿವಸ, ಎಂಟರಿಂದ ಹತ್ತು ಹನ್ನೆರಡು ದಿವಸನ್ಯಾಗ ನಮ್ಮದ ಬೀಜ ಚಂದ ನಾಟಿ ಬರ್ತೈತ್ರಿ. ಅದು ನಾಟಿ ಬಂದದು ತೋರಿಸ್ತೇನೆ ರೀ. ಈಗ ಹನ್ನೆರಡು ದಿವಸದಿಂದ ಐತಿ, ಎಂಟನೇ ದಿವಸಕ್ಕೆ ನಾಟಿಗೆ ನಾನು ನೋಡೇನಿ.
ಹತ್ತು ಹನ್ನೆರಡು ದಿವಸನ್ಯಾಗ ಇಷ್ಟು ಚಂದ ಬರ್ತತ್ರಿ. ಇದನ್ನು ತೋರ್ಸಾತ ನಿಮ್ಗೆ, ಇದನ್ನು ನೋಡ್ರಿ. ಈ ರೀತಿ ನಾಟಿಗೆ ಬರ್ತಾವ್ರಿ. ಯಾವಾಗ ಮೂರ ನಾಲ್ಕ ಎಲಿ ಬರ್ತಾವು ಅವಾಗ ಏನು ಮಾಡ್ಬೇಕ್ರಿ, ಸಣ್ಣ ಒಂದು ಯೂರಿಯಾ ಕೊಡ್ಬೇಕು. ಎಕರೆಗೆ ಅರ್ಧ ಚೀಲ ಹತ್ಲಿ ಇಂದ ಪೂರ ಚೀಲ ಹತ್ಲಿ ನೀರ ಬಾಜುಗ ಕೂತ ಸ್ವಲ್ಪ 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 ನಾವು ಯೂರಿಯಾ ಬಿಡ್ಕೋತಿದ್ದು ಅಂದ್ರೆ ಕರೆಕ್ಟಾಗಿ ಎಲ್ಲ ಕಡೆ ಯೂರಿಯಾ ಹೋಗ್ತತಿ, ಮತ್ತು ಚಂದ ಚಿಗುರಿ ನಮ್ಮ ಕೊತ್ತಂಬರಿ ಬರ್ತತಿ. ಅಂತ ಏನು ಮಾಡ್ಬೇಕ್ರಿ, ಯಾವಾಗ ಮೂರ ನಾಲ್ಕ ಎಲಿ ಬತ್ತು ಅದಕ್ಕೆ ತಾಳು ಶಕ್ತಿ ಬತ್ತು, ಆವಾಗ ಹುರಿಬಾರ್ದಂಗ ಮುಂಜಾಗ್ರತೆ ನಾವು ವಹಿಸ್ಕೋಬೇಕು. ಹುರಿಬಾರ್ದಂಗ ಏನು ಮಾಡಬೇಕು, ಸಾಪು ಪುಡಿ, ಸಾಪು ಪುಡಿ ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋಜಾಬ್ ಅಂತ ಬರ್ತೈತ್ರಿ. ಕಾರ್ಬನ್ ಡೈಜಿಮ್ ತೊಗೊಂಬರಿ, ಒಂದು ಪಾವು ಕಿಲೋ ಟೂ ಫಿಫ್ಟಿ ಗ್ರಾಮ್ ಬರ್ತೈತಿ. ನೀವು ಐದು ಡಬ್ಬಿ ಮಾಡಿರಿ, ಚಂದಂಗೆ ನೀವೇನು ಮಾಡಿರಿ ಕೊತ್ತಂಬರಿಗೆಲ್ಲ ಸಿಂಪಡಣೆ ಮಾಡಿರಿ. ಅಂದರೆ ಇದು ಸಿಡಿ ರೋಗ ನಿಲ್ಲಾಕ, ಅಂದ್ರೆ ಸುಡ್ತತ್ರಿ, ಸುಟ್ಟ ಕೆಂಪಾಗತೈತಿ ಎಲಿ. ಇದು ಆಗಬಾರ್ದಂದ್ರೆ ನಾವು ಸರಿಯಾಗಿ ನೀರ್ದ ಮೇಂಟೆನ್ಸ್ ಮಾಡ್ಬೇಕ್ರಿ. ನೀರು ಒಂದು ಕಡೆ ಹಾಸಿದು ಒಂದು ಕಡೆ ಸರಿಯಾಗಿ ಆಗಿಲ್ಲ, ಒಂದು ಕಡೆ ಜೋರು ಓಡಿತು, ಒಂದು ಕಡೆ ಬೋಧಿ ಹತ್ತಿಲ್ಲ ಅಂದ್ರೆ ಕೊತ್ತಂಬರಿ ಹಿಂದ ಮುಂದೆ ಆಗ್ತೈತಿ, ಸರಿಯಾಗಿ ಬೆಳೆದು ಬರೋದು. ಆಯ್ತು ರೈತ ಬಂದವ್ರೆ, ಇಷ್ಟು ಮಾಡ್ಕೊಂಡ್ ಕಿಶಿಂದ ನಾವು ಕರೆಕ್ಟ್ ಇಪ್ಪತ್ತೆಂಟನೇ ದೂಸಿಗೆ ನಾವು ಕೊತ್ತಂಬರಿ ತೋರಿಸ್ಬೋದು ರೀ. ಇಪ್ಪತ್ತೆಂಟು ಅಂದ್ರೆ ಇಪ್ಪತ್ತ್ಮೂರರಿಂದ ಹಿಡ್ಕೊಂಡು ಇಪ್ಪತ್ತೆಂಟರದಾಗ ನಾವು ತೋರಿಸ್ಬೋದು ರೀ. ರೇಟ್ ಹತ್ತು ದೇವ್ರ ಪುಣ್ಯ ರೀ. ರೇಟ್ ಹತ್ತಲಿಲ್ಲ ಅಂದ್ರೆ ಪಟ್ ಪಟ್ ರೂಟ್ರು ಹಿಡಿದು ಬೇರೆ ಬೆಳೆ ಮಾಡ್ಕೊಂಡಿವಿ ಅಂದ್ರೆ ಕ್ಲೀನಾಗಿ ಬೆಳೆ ಬರ್ತೈತ್ರಿ. ನಾವು ನೆಕ್ಸ್ಟ್ ಅದಕ್ಕೆ ಗೊಬ್ಬರ ಹಾಕೋದು ಬೇಕಾಗಿಲ್ಲ. ಲಾಸ್ ಆಗತೈತಿ ಅಂದ್ರೂ ಅಷ್ಟೇನು ಲಾಸ್ ಆಗೋದಿಲ್ಲ ರೀ. ಕಮ್ಸೆ ಕಮ್ ಒಂದು ಐದು ರೂಪಾಯಿ ಸೂಡು ಮಾರ್ರೂ ಒಂದು ಎಕರೆಗೆ ಹನ್ನೆರಡರಿಂದ ಹದಿನೈದು ಸಾವಿರ ಸೂಡು ಹೊಣ್ತಾರೆ ಕೊತ್ತಂಬರಿ. ನಾವು ರೈತರಿಗೆ ಇಷ್ಟಿಷ್ಟು ಮಟ್ಟೆ ಕಟ್ತವಲ್ಲ, ಅಷ್ಟು ಮಟ್ಟೆ ಕಟ್ರು ಹನ್ನೆರಡು ಸಾವಿರ ತೆಳಗೆ ಕೊತ್ತಂಬರಿ ಹೊಂಡೋದಿಲ್ಲ ರೀ. ಹನ್ನೆರಡು ಸಾವಿರ ಮ್ಯಾಲ ಹೊಂಡತೈತಿ. ನಾವು ಕಿತ್ತು ಮಾರ್ಬೋದು. ಇನ್ನೊಂದು ರೈತ ಬಾಂಧವ್ರು ನಿಮಗೆ ಹೇಳಕ್ಕೆ ಇಷ್ಟ ಏನು ಪಡ್ತಾನಂದ್ರೆ, ಎಷ್ಟೋ ರೈತ ಬಾಂಧವರ ನಾ ಮಾಡಿದ್ರ ಬಾ ಅಂತ ಹೇಳಿ ಕೊತ್ತಂಬರಿ ಮಾಡಿದಾರ, ಆದ್ರಾಗ ಯಾವ ಡೀಲರ್ ಇಲ್ಲ, ಎಲ್ಲಿ ಮಾರಬೇಕು ಅನ್ನೋದು ಗೊತ್ತಿಲ್ಲ, ಮತ್ತು ಹೆಂಗೆ ಕೊಡಬೇಕು ಅನ್ನೋದು ಗೊತ್ತಿಲ್ಲ. ಹಂಗಿದ್ರೆ ನಾವು ಬೆಳೆದ ಬೆಳೆ ಸರಿಯಾಗಿ ನಾವು ಕೊಡೋಕ್ಕೂ ಆಗೋದಿಲ್ಲ, ಮತ್ತು ನಾವು ಭಾಳ ಫೀಲಿಂಗ್ ಆಗ್ತೈತಿ. ರೈತರ ಆಯ್ಕೆಸಿಂದ ನಾವು ಒಂಥರ ಚಿಂತೆ ಮಾಡ್ಬೇಕಾಗ್ತದೆ. ನಾವು ಕೊತ್ತಂಬರಿ ಹಾಕೋಕ್ಕಿಂತ ಮೊದಲ ಕೊತ್ತಂಬರಿ ಎಲ್ಲಿ ತೋತಾರು, ಅದು ಹೆಂಗೆ ಮಾರಾಟ ಆಗ್ತೈತಿ, ಏನು ಬಂದು ಇಲ್ಲೇ ಒಯ್ತಾರೋ ಏನು ನಾವು ಕಿತ್ತು ಮಾರಬೇಕು ಅನ್ನೋದು ನೀವೆಲ್ಲ ಹುಡುಕಾಡ್ಬೇಕ್ರಿ. ನೀವು ಸಮೀಪ ಬಿಜಾಪುರ ಇರ್ಬೋದು, ಬೆಳಗಾವಿ ಇರ್ಬೋದು, ಗೋಕಾಕ ಇರ್ಬೋದು, ಈ ಕಡೆ ಹಾವೇರಿ ಇರ್ಬೋದು, ಇಲ್ಲ ಹಾರುಗೇರಿ ಇರ್ಬೋದು, ನೀವು ಅಥಣಿ ಇರ್ಬೋದು. ನೀವು ಪೈಲಾ ಕೊತ್ತಂಬರಿ ಹಾಕೋಕ್ಕಿಂತ ಮೊದಲ ಇದು ಎಲ್ಲಿ ಮಾರ್ತೈತಿ, ಯಾರು ಬಂದು ಬಾಗವಾನ್ ರೊಯ್ತಾರು, ಹೆಂಗ ಏನ ನೀವೇನು ಮಾಡ್ರಿ, ಐದು ಗಂಟೆಗೆ ನೀವು ಮಾರ್ಕೆಟ್ಗೆ ಹೋಗ್ರಿ, ಹೋಗಿ ಎಲ್ಲ ತಿಳುವಳಿಕೆ ತೊಗೊಂಬರ್ರಿ ಅಂತ ಆಮೇಲೆ ನೀವು ಕೊತ್ತಂಬರಿ ಹಾಕ್ರಿ. ಕೊತ್ತಂಬರಿ ಹಾಕಿರ್ಬೇಕ ಎಲ್ಲಿ ಬೇಕಾದ್ರೆ ಫೋನ್ ಹಚ್ಚಿ ನಾನು ಕೊತ್ತಂಬರಿ ಬಂದರೆ ಒಯ್ರಿ ಒಯ್ರಿ ಅಂದ್ರೆ ಯಾರು ಒಯ್ಯಾಕೆ ಬರೋದಿಲ್ಲ ರೀ. ಕೊತ್ತಂಬರಿ ತುಟ್ಟಿತ್ತು ಈಗ ವಿಡಿಯೋದಾಗ ಹೇಳೇನ್ರಿ ನಾ, ಬಾಂಬೆ ತಕಿನವರು ಬಂದು ಒಯ್ತಾರ. ಕೊತ್ತಂಬರಿ ಜರ ನಾರ್ಮಲ್ ರೇಟ್ನಾಗ ಇತ್ತು, ಯಾರು ಒಯ್ಯಾಕೆ ಬರೋದಿಲ್ಲ. ಅದಕ್ಕೆ ಏನು ಮಾಡೋದ, ಯಾರು ಒಯ್ತಾರೋ ಯಾರಿಲ್ಲ, ಮಾರ್ಕೆಟ್ಗೆ ಹೋಗಿ ವಿಚಾರ ಮಾಡ್ಕೊಂಡು ಬಂದು ನೀವು ಕೊತ್ತಂಬರಿ ಹಾಕೋರಿ. ಐದು ರೈತ ಬಂದವ್ರೆ, ಕೊತ್ತಂಬರಿಗೆ ಭಾಳ ಏನು ಖರ್ಚಾಗೋದಿಲ್ಲ.
ಭಾಳ ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚಾಗಿರ್ತೈತಿ. ದೇವ್ರ ಪುಣ್ಯದಿಂದ ಲಾಟ್ರಿ ಹಿತ್ತಂದ್ರೆ ವರ್ಷಾಂಗಲೆ ನಾವು ಕಬ್ಬು ಬೆಳೆಸೋದು ಬೇಕಾಗಿಲ್ಲ, ಆರು ತಿಂಗಳಲ್ಲಿ ಗೊಂಜಾಳ ಬೆಳೆಸೋಬೇಕಾಗಿಲ್ಲ, ದೇವ್ರು ನಮ್ಗೆ ಲಾಭ ಕೊಡ್ತಾನೆ ರೀ. ಮತ್ತು ಅಟ್ಟು ಮೇಲೆ ನಮ್ಮ ರೇ ರೇಟ್ ಹತ್ತಲಿಲ್ಲ ಅಂದ್ರೆ ಮತ್ತು ಇದಿಲ್ಲ ಅನ್ನೋದ ಗಪ್ಪ ಇರೋದ್ರಿ. ಕೊತ್ತಂಬರಿ ಹಾಕಬೇಕಾರ ಫುಲ್ ಧೈರ್ಯಲೇ ಹಾಕೋದ, ಬಂದ್ರ ತಗೊಳದ, ಬರ್ದಿಕಾರ ಹುಟ್ರು ಹಿಡ್ದ. ಆಯ್ತು ರೈತ ಬಂದವ್ರೆ, ಕರೆ ಕೊತ್ತಂಬರಿ ಲಾಭ ಅದ್ರಿ, ಮಾಡ್ಕೊಳ್ರಿ. ಮತ್ತು ವಿಡಿಯೋ ಲೈಕ್ ಆಗಿದ್ದ ಲೈಕ್ ಮಾಡ್ರಿ. ಇನ್ನೂ ಯಾರ ಗೆಳೆಯರಿಗೆ ತಿಳಿಸೋದಿತ್ತು, ರೈತ ಬಾಂಧವರು ತಿಳಿಸೋದಿತ್ತು, ವಿಡಿಯೋ ಶೇರ್ ಮಾಡ್ರಿ, ತಿಳಿಸ್ರಿ, ಅವರು ಹಾಕೋಲಿ ಮತ್ತು ಚಲೋ ಲಾಭ ತಗೋಲಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾನೆ ರೈತ ಬಾಂಧವ್ರಿ. ಆಯ್ತು ರೀ, ಹೋಗಿ ಬರೋಣ್ರಿ. ಜೈ ಹಿಂದ್.